ಈ ಒಂದು ಲಗ್ನ ಆಗೈತಿ, ಆಗೈತಿ ಇಲ್ಲ?
ಆಗೈತಿ.
ಹಾ.
ಏಯ್ ಕರೆ ಮಾತಾಡ, ನಿನ್ನ ಮದುವೆ ಆಗೈತೆ?
ಹಾ.
ಕರೆ ಬೇಳೆ
ಏಯ್ ಆಗೈತಿ ಇಲ್ಲ? ನಾ ಹೋಗೇನ ಅವ್ನ ಲಗ್ನಕ್ಕೆ.
ಆಗೈತೆ? ಲಗ್ನ ಆಗೈತೆ?
ಆಗೈತೆ ಇಲ್ಲ ನಿನ್ನ ಲಗ್ನ?
ತಡಿ, ಹುಡುಗಿ ಎಲ್ಲಿದಾಳ?
ಏ ಅದನ್ನ ಕೇಳಬೇಡ, ಲಗ್ನ ಆಗೈತಿ ಇಲ್ಲ?
ಹುಡುಗಿ ಎಲ್ಲಿದಾಳ?
ಇಲ್ಲ ಇಲ್ಲ ಕುಂತಾಳ.
ಹಾ ಅವ್ರಿಗೆ
ಆರಾರು ಎಷ್ಟೇನ? ಆರಾರು.
ಆರ ಆರ 12 ಏನಾರ ಗೂಟ ಇಟ್ಟಿ ಪಾಯಪ್ಪ,
ಹದಿನಿ ಮಕ್ಳ ಗೋಡಾಡ.
ಅದಕ್ಕಂತೇನೆ. ಬಾಯಲ್ಲೇ ಸಾಲಿ ಎಷ್ಟು ಕಲ್ತಿ?
ಹೇಳ.
ಸ್ಕೂಲ್ ಎಷ್ಟ?
ಒಂದನೇ ಕ್ಲಾಸ್.
ಲಾರಿ ರೂಲರನ್ನ, ಲಾರಿ ರೂಲರನ್ನ.
ಲಾಲಿ ಉಲ್ಲಾರೆ.
ಇಲ್ಲ, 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 ಅಡ್ಡಿ ಇಲ್ಲ. ಜೋರಾಗಿ ಚಪ್ಪಾಳೆ.
ಯಾರಿಗೆ ಮೊಬೈಲ್ ನಂಬರ್ ಬೇಕು?
ಹಾ.
ನನ್ನ ಮೊಬೈಲ್ ನಂಬರ್ ಯಾರು ಬೇಕು?
ಏ ನಿನ್ನ ಮೊಬೈಲ್ ನಂಬರ್ ಹುಡುಗಿಯರಿಗೆ ಬೇಕು ತಗೋದು.
5393532383. ಫೋನ್ ಹಚ್ಚ್ರಿ.
ಹಚ್ಚು ತೋರಿ. ಒಳ್ಳೆಯ ಪ್ರತಿಭೆಯನ್ನು ತೋರಿಸಿ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಪ್ರೀತಮ್ ಅವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸಿ.